ನವೆಂಬರ್ ಬಂದರೆ ಗದ್ದೆಯಲ್ಲಿ ಕೆಲಸ ಮಾಡುವವರು. ನನ್ನ ಹೆಂಡತಿ ಹತ್ರ ಕೇಳಿ, ಪೋದು ಪೋದು ಈರೇನು ಮದುವೆ ಆಯ್ನ ಅಂತ ಹೇಳ್ತಾರೆ. ಈಗ ಖುಷಿಯಲ್ಲಿರಬೇಕು, ಸ್ವಲ್ಪ ಹೆಸರು ಮಾಡಿದ್ದೇನೆ. ಅವರು ಇಲ್ಲಿ ಮಂಗಳೂರಿನವರು, ಹಾಗೆ ಹೇಳಿಲ್ಲ, ಮನಸ್ಸಲ್ಲೆಲ್ಲ ಅಂದ್ಕೋತಾರೆ. ಅವರಿಗೆ ಫೋನ್ ಮಾಡುವಾಗ ಒಂದು ಒಂದು ತಿಂಗಳು ಬಿಟ್ಟ ಖಾಲಿ ಆಗ್ತದೆ, ಸ್ಲಾಟ್ ಖಾಲಿ. ಫೋನ್ ಮಾಡುವಾಗ ಅಪ್ಪ ಇಲ್ಲ, ಯಾಕಂದರೆ ಡಯಾಲಿಸಿಸ್ ಇಲ್ಲದ್ರೆ ಅಪ್ಪ ಎಲ್ಲಿ ಇರ್ತಾರೆ? ಸೊ ಇಂಥ ಪರಿಸ್ಥಿತಿಯಲ್ಲಿ ನಾನು ರೋಟರಿ ಕ್ಲಬ್ಗೆ ಹೋದೆ. ಏನೇನೋ ಕೊಡ್ತೀರಾ, ಒಂದು ಡಯಾಲಿಸಿಸ್ ಮಿಷಿನ್ ಕೊಡಿ ಮಾರ್ರೆ, ನನಗೆ ಜನಗಳ ಬೈ ತಿಂದು ತಿಂದು ಸಾಕಾಯಿತು. ನಂಗೆ ಕೇಳ್ತಾರೆ, ನಿನಗೆ ಸನ್ಮಾನ ಆಯಿತು, ನೀನು ಎಂಥದಕ್ಕೆ ಇಲ್ಲಿ? ಎಸ್ ಎಂ ಐತಾಲ್, ಸತ್ಯಮೂರ್ತಿ ಐತಾಲ್, ಕಲಾವಿದರು ಮತ್ತು ಸೀನಿಯರ್ ಅವರು. ಅವರು ಕೂಡ ಎಪ್ಪತ್ತೆರಡು ಕಾಣ್ತಾರೆ, ಇಪ್ಪತ್ತೆರಡು ಅವರಿಗೆ ವಯಸ್ಸು ಇಪ್ಪತ್ತೆರಡು. ಆಮೇಲೆ ಇನ್ನು ಲಾಸ್ಟ್ ಗೌರ್ಮೆಂಟಲ್ಲಿ ಯಾರೋ ಬೈದರು, ಎಂತ ಐಸು ಇಲ್ಲ ಅಂತ ತೆಗೆದು ಬಸ್ ಟಿಕೆಟ್ ಮಾಡಿದಾಗೆ ಎಂಬತ್ತು ಮಾಡಿದರು. ಅವರ ತಮ್ಮ ಅಣ್ಣ ಎಲ್ಲ ನನ್ನ ಪೇಷಂಟು. ನಮ್ಮ ಮೇಲೆ ನಂಬಿಕೆ ಇಟ್ಟು, ಇನ್ನೂ ನಂಬಿಕೆ ಇಡ್ಬೋದು. ನಾನು ಎಂಟು ಸಾವಿರ ಆಪರೇಷನ್ ಆಯಿತು, ಏನು ತೊಂದರೆ ಇಲ್ಲ.
ನೋಡು, ನೀನು ಬೆಂಗಳೂರಿನಲ್ಲಿ ಕೂತ್ರೆ ಅಲ್ಲಿ ನೂರಾರು ಜನ ಕಾರ್ಡಿಯಾಲಜಿಸ್ಟ್ ಇರ್ಬೋದು, ಆದರೂ ಕರಾವಳಿ ಕರ್ನಾಟಕದಲ್ಲಿ ಯಾರೂ ಇಲ್ಲ. ಈ ಜನರು ಪಾಪ ಬಹಳ ಕಷ್ಟಪಡ್ತಾ ಇದ್ದಾರೆ.
ನನಗೆ ನನ್ನ ಕನಸನ್ನು ಎಣ್ತಿರ್ಲ, ನಾನು ಡಾಕ್ಟರ್ ಆಗ್ತೇನೆ, ವೆನ್ಲಾಕ್ ಹಾಸ್ಪಿಟ್ಲಿಗೆ ಬರ್ತೇನೆ, I M ಎದ ರಾಜ್ಯ ಅಧ್ಯಕ್ಷನಾಗ್ತೇನೆ.
ಜಸ್ಟ್ ನಮಗೆ ಟ್ವೆಂಟಿ ಕೆ ಜಿ ಕೂಡ ಲಿಫ್ಟ್ ಮಾಡಕ್ ಆಗ್ತಿಲ್ಲ ಆಗಿತ್ತು. ಇವತ್ತು ಬರೋಬ್ಬರಿ ಐನೂರ ಎಂಬತ್ತು ಕೆಜಿ ವೇಟ್ ಲಿಫ್ಟ್ ಮಾಡ್ತಾ ಇದ್ದೇನೆ.
ಆದರೆ ಒಂದು ಚಿಕ್ಕ ಸಮುದಾಯ ತನ್ನ ದೇಶಕ್ಕೆ, ತನ್ನ ನಾಡಿಗೆ, ತನ್ನ ಜನರಿಗೆ ಏನನ್ನು ಮಾಡಬಲ್ಲೆ ಎಂಬುದನ್ನು ತೋರಿಸಿದ ಒಂದು ದೊಡ್ಡ ರಾಮಕ್ಷತ್ರಿಯ ಸಂಘ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ.
ಆ ವೈದ್ಯ ಇವತ್ತು ವೇದಿಕೆಯಲ್ಲಿ ನೀವು ಕೇಳಿರ್ಬೋದು, ವೈದ್ಯರೇ ಇದ್ದಾರೆ. ಇವತ್ತು ವೈದ್ಯರನ್ನೇ ಹೆಚ್ಚು ನಾವು ಆಯ್ಕೆ ಮಾಡಿದ್ದೇವೆ. ಶಾಂತರಾಮ್ ಶೆಟ್ರು ಆಗ್ಲಿ, ಅಣ್ಣಯ್ಯ ಕುಲಾಲ್ರು ಇರ್ಲಿ, ಪ್ರಭಾಕರ್ ಅವರಿರ್ಲಿ, ಆ, ನಮ್ಮ ನಾಗಶ್ರೀ ಇರ್ಲಿ, ಎಲ್ಲ ಕುಂದಾಪುರದವರು, ಆ ಕಡೆಯವರು. ಇವತ್ತು ಅಣ್ಣಯ್ಯ ಕುಲಾಲ್ರು ಒಂದು ಸನ್ಮಾನ ಮಾಡಿತ್ತು, ಸನಾದ್ರ ಬದ್ರಿ, ಅದ ನಂತರ ಇವರು ನಮ್ಮ ನಾಗಶ್ರೀ ಎಲ್ಲ ಹೇಳಿದ್ರು. ಅಂದ್ರೆ ನಾವಿವತ್ತು ಸನ್ಮಾನಿಸ್ಬೇಕು ಅಂತ ಒಂದು ಸಮಾಜದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿದವರನ್ನ ಸನ್ಮಾನಿಸ್ಬೇಕು ಅಂತ ಹೇಳುವಂತ ನಮ್ಮ ಧ್ಯೇಯ. ನಾಗಶ್ರೀ ಅಂದ್ರೆ ನಿಮ್ಗೆ ಗೊತ್ತಿರೋ ಉಪ್ಪಿನ ಕುದುರ್ನವರು. ಉಪ್ಪಿನ ಕುದುರು ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ದಿಲ್ಲಿ ಅಡುಮು ಕುದುರು ಅಂತ ಇದೆ ಅಲ್ಲ. ಅಡುಮು ಕುದುರು ಅಂದ್ರೆ ಬಹಳ ಹಿಂದುಳಿದ ಬಹಳ ಹಿಂದುಳಿದ ಪ್ರದೇಶ ಇದು. ಹಾಗೆ ಉಪ್ಪಿನ ಕುದುರು ಅಂತ ಹೇಳಿ ಆ ಕಡೆ ಒಂದು ಕು ಕುಂದಾಪುರ ಸೈಡಲ್ಲಿ ಎಲ್ಲರೂ ಸುಮ್ಮನೆ ಇದ್ದಾರೆ. ಇನ್ನೇನು ಮಾತಾಡುವವರು ಭಾಷೆ ಇಂದ ಹೀಗೆ ಮಾತಾಡ್ತಾರೆ ಅಂತ ಹೇಳಿ ನಿರೀಕ್ಷೆ ಇದ್ದು ಇರಬಹುದು. ಆದ್ರೆ ನನ್ನ ಮಾತು ಎಲ್ರಿಗೂ ಗೊತ್ತಿದೆ, ಯಾಕಂದ್ರೆ ನಾನು ಹೆಚ್ಚು ಮಾತಾಡೋದಿಲ್ಲ. ಇವತ್ತು ವಿಶೇಷವಾಗಿ ಶಾಂತರಾಮ್ ಶೆಟ್ಟರು ನಮ್ಮಲ್ಲಿ ವೇದಿಕೆಯಲ್ಲಿ ಇದ್ದಾರೆ. ಶಾಂತರಾಮ್ ಶೆಟ್ಟಿ ಇವತ್ತು ಅವರನ್ನ ಮೂರು ಗಂಟೆ ಕೂತ್ಕೊಂಡ್ರು ಪಾಪ.
ಯಾರು ಕೂಡ ಇಷ್ಟು ತಾಳ್ಮೆಯಿಂದ ಬಹಳ ವಿಶೇಷವಾಗಿ ನಿಮ್ಮನ್ನೆಲ್ಲ ಅವರು ಸುಮ್ಮನೆ ಕುತ್ಕೊಳ್ಳಿಲ್ಲ, ನಿಮ್ಮನ್ನೆಲ್ಲ ವೀಕ್ಷಿಸ್ತಾ ಇದ್ದಾರೆ. ನಿಮ್ಮ ಮುಖ ಹೇಗಿದೆ, ನೀವು ಬಹಳ ಇದ್ರೆ ಅವರು ಹೇಳ್ತಿದ್ರು, ಪಾಲೆಮಾರ್ ಈಗ ಬಂದ್ ಮಾಡೋದು ಒಳ್ಳೇದು ಮಾಪ, ಅವರಿಗೆಲ್ಲ ಬೇಸರ ಆಗಿದೆ ಅಂತ ಹೇಳ್ತಿದ್ರು. ಆದ್ರೆ ಹೇಳಲಿಲ್ಲ. ಒಂದು ನಮ್ಮ ಸಮಾಜದ ಒಂದು ವಜ್ರ, ಅದನ್ನು ಇಟ್ಕೊಂಡು ನಾವು ವೇದಿಕೆಯಲ್ಲಿ ಇಷ್ಟೊತ್ತು ಇಟ್ಟದೇ ನಮ್ಮ ಒಂದು ಪುಣ್ಯ, ನಮ್ಮೊಂದು ಅದೃಷ್ಟ ಅಂತ ಹೇಳ್ಬೇಕು.
ಮನುಷ್ಯನ ಜೀವನದಲ್ಲಿ ಎರಡು ಮುಖ ಇದೆ. ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಚಿಹ್ನೆ ಇದೆ, ಸ್ವಸ್ತಿ ಅಂತ ಹೆಸರು ಅದಕ್ಕೆ. ಅದರಲ್ಲಿ ಎರಡು ರೇಖೆ ಇದೆ, ಒಂದಕ್ಕೆ ಅಡ್ಡಕ್ಕೆ, ಒಂದು ಉದ್ದಕ್ಕೆ ಹರಿದ ರೇಖೆ ಇದೆ. ಆ ಎರಡು ರೇಖೆ ಮನುಷ್ಯನ ಸ್ವಸ್ತಿ ಅಂದರೆ ಮಂಗಲ ಅಂತ ಅರ್ಥ. ಆ ಬದುಕಿಗೆ ಮಂಗಲ್ಯ ಮಾಂಗಲ್ಯ ಬರುವುದು ಹೇಗೆ ಅಂತ ಹೇಳಿದ್ರೆ ಆ ಎರಡು ರೇಖೆ ಸೂಚಿಸುತ್ತಂತೆ. ಒಂದು ಏನು ಅಂದರೆ, ಬೇರೆ ಯಾವುದೇ ಪ್ರಾಣಿಗಳಿಗೆ ಇರದೇ ಇರತಕ್ಕಂತಹ ಒಂದು ವಿಶಿಷ್ಟವಾದ ಬುದ್ಧಿಶಕ್ತಿಯನ್ನು ಮತ್ತು ಕ್ರಿಯಾಶೀಲವಾದ ಕೈ ಬೆರಳುಗಳನ್ನು ಭಗವಂತ ಮನುಷ್ಯನಿಗೆ ಮಾತ್ರ ಕೊಟ್ಟದ್ದು. ಬೇರೆ ಯಾವ ಪ್ರಾಣಿಗೂ ಇಷ್ಟು ದೊಡ್ಡ ಬುದ್ಧಿಶಕ್ತಿಯನ್ನು, ಇಷ್ಟು ಕೈಗಾರಿಕೆಗಳ ಮೂಲಕ ಸಮೃದ್ಧಿಯನ್ನು ಸಾಧಿಸುವಂತಹ ಕೈ ಬೆರಳುಗಳನ್ನು ಕೊಡಲಿಲ್ಲ ಅಂತೆ. ಹಾಗಾಗಿ ನಾವು ಅಪಾರವಾದ ಬುದ್ಧಿಶಕ್ತಿಯನ್ನು ಪಡೆದದಕ್ಕೋಸ್ಕರ ಬೇರೆ ಪ್ರಾಣಿಗಳಿಗಿಂತ ಅಸಾಧಾರಣವಾಗಿ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ ಹೊಣೆಗಾರಿಕೆ ನಮಗಿದೆ. ಹಾಗಾಗಿ ನಾವು ಜೀವನದಲ್ಲಿ ಎತ್ತರದ ಭಗವಂತನಿಗೋಸ್ಕರ ನಾವು ಜೀವನದಲ್ಲಿ ಆಧ್ಯಾತ್ಮಿಕವಾದ ಎತ್ತರವನ್ನು ನೇರಬೇಕು ಅಂತ ಹೇಳುವಂಥ ಒಂದು ಸಂದೇಶವನ್ನು ಎತ್ತರಕ್ಕೆ ಹರಿದ ರೇಖೆ ಹೇಳುತ್ತಂತೆ. ಇನ್ನೊಂದು ರೇಖೆ ಅಡ್ಡಕ್ಕೆ ಹರಿದಿದೆ. ಅದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಭಗವಂತ ನಮ್ಗೇನು ಕೊಡ್ತಾನೋ ಅದು ನಮಗೆ ಸಾಕಾಗುವಷ್ಟೇ ಕೊಟ್ಟರೆ ಅದು ನಮಗೆ ಅಂತ ಅರ್ಥ. ನಮಗೆ ಸಾಕಾಗೋದಕ್ಕಿಂತ ಹೆಚ್ಚು ಹೆಚ್ಚು ಪಾಲು ಕೊಟ್ಟರೆ ಅದನ್ನು ಇನ್ನೊಬ್ರಿಗೆ ಕೊಡಬೇಕು ಎಂಬ ಕಾರಣಕ್ಕೆ ಭಗವಂತ ಕೊಟ್ಟಿದ್ದಾನೆ ಅಂತ ಅರ್ಥ. ಇಲ್ಲಾಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟೇನೆ ಕೊಡ್ತಿದ್ದ, ಇನ್ನೂ ಹೆಚ್ಚು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಅದು ಸಮಾಜದ ಯಾವುದೋ ಜನ್ಮಾಂತರದ ಋಣವನ್ನು ಪರಿಹಾರ ಮಾಡಲಿಕ್ಕೂ ಅಥವಾ ಮುಂದೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಅವಕಾಶ ಪಡ್ಕೊಡುವಂತಹ ಭಗವಂತನಿಗೆ ನಾವು ಕೃತಜ್ಞರಾಗಿರ್ಬೇಕು ಎಂಬ ಕಾರಣಕ್ಕೋಸ್ಕರ ಸಾಮಾಜಿಕ ಋಣವನ್ನು ಪರಿಹಾರ ಮಾಡಲಿಕ್ಕೋಸ್ಕರ ನಮ್ಮ ಬದುಕನ್ನು ವಿಸ್ತಾರಗೊಳಿಸಬೇಕು ಅಂತ ಹೇಳ್ತಾರೆ. ಅಂತೂ ನಮ್ಮ ಮುಂದೆ ಅಸಾಧಾರಣ ಸಾಧನೆ ಮಾಡಿರ್ತಕ್ಕಂತಹ ಮಂದಿಗೆ ಸಮ್ಮಾನ ಮಾಡಬೇಕು ಅಂತ ಒಂದು ಬಯಕೆ ಈ ರಾಮಕ್ಷತ್ರಿಯ ಸೇವಾ ಸಂಘಕ್ಕೆ ಆಯಿತು. ಆದರೆ ನಾನು ಅವರು ಆಹ್ವಾನ ಕೊಡ್ಲಿಕ್ಕೆ ಬಂದಾಗ ಹೆಸರು ನೋಡಿ ಒಂದು ನಿಗಲ್ನ ಸಮಾಜಕ್ಕೆ ಮಾತ್ರ ಅಂತ ಕೇಳಿದರೆ ಅಲ್ಲ ಹೇಳಿದರು. ನನಗೆ ಬಹಳ ಆಶ್ಚರ್ಯ ಆಯಿತು. ರಾಮಕ್ಷತ್ರಿಯ ಸೇವಾ ಸಂಘದ ಕಾರ್ಯಕ್ರಮ ಆದರೂ ಕೂಡ ಅದು ಯಾವುದೋ ಒಂದು ನಿರ್ದಿಷ್ಟವಾದ ಚೌಕಟ್ಟಿನೊಳಗೆ ನಡೆಯದೆ ಚೌಕಟ್ಟನ್ನು ವಿಸ್ತಾರಗೊಳಿಸಿ ಸಮಗ್ರ ಸಮಾಜದ ಬಂಧುಗಳು ಯಾರು ಸಾಧಕರಿದ್ದಾರೋ ಅವರಿಗೆಲ್ರಿಗೂ ಮಾಡುವಂತಹ ಸನ್ಮಾನ ಅಂತ ಹೇಳುವಂತನ್ನು ತಿಳಿದುಕೊಂಡು ನಮಗೆ ತುಂಬಾ ಸಂತೋಷ ಆಯಿತು.
ನಾವು ಹೆಚ್ಚಿನವರು ರಾತ್ರಿ ಮಲಗಿದಾಗ ಕನಸನ್ನು ಕಂಡು ಬೆಳಿಗ್ಗೆ ಎದ್ದಾಗ ಅದು ಕನಸು ಅಂತ ಮರ್ತು ಬಿಡ್ತೇವೆ. ಆದರೆ ಕೃಷ್ಣ ಪಲೆಮಾರವರು ಹಗಲಿನ ಕನಸುಗಾರ.
ಅವರು ಹಗಲಿನಲ್ಲಿ ಕನಸನ್ನು ಕಂಡು ರಾತ್ರಿ ಮಲಗುವ ಮುಂಚೆ ಆ ಕನಸನ್ನು ನನಸು ಮಾಡುವಂಥ ಒಂದು ಬಹಳ ಮುಖ್ಯ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಪಡೆದ ರಾಮಕ್ಷತ್ರಿಯ ಸಂಘದವರಿಗೆ ಸಂಘದವರು ನಿಜವಾಗಿಯೂ ಬಹಳ ಪುಣ್ಯವಂತರು ಅಂತ ನನ್ನ ನಂಬಿಕೆ. ರಾಮಕ್ಷತ್ರಿಯ ಸೇವಾ ಸಂಘದವರು ನಮ್ಮ ದೇಶದಲ್ಲಿ ಅಥವಾ ನಮ್ಮ ನಾಡಲ್ಲಿ ಬಹಳ ದೊಡ್ಡ ಸಮುದಾಯ ಆಗದೇ ಇದ್ದಿರ್ಬೋದು. ಆದರೆ ಒಂದು ಚಿಕ್ಕ ಸಮುದಾಯ ತನ್ನ ದೇಶಕ್ಕೆ, ತನ್ನ ನಾಡಿಗೆ, ತನ್ನ ಜನರಿಗೆ ಏನನ್ನು ಮಾಡಬಲ್ಲೆ ಎಂಬುದನ್ನು ತೋರಿಸಿದ ಒಂದು ದೊಡ್ಡ ರಾಮಕ್ಷತ್ರಿಯ ಸಂಘ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಈ ನಾಲ್ಕು ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಗೌರವಿಸಿದ್ದು ಇದು ಅವರಿಗೆ ಸಂದ ಗೌರವವಲ್ಲ, ನಮ್ಮೆಲ್ಲರಿಗೂ, ರಾಮಕ್ಷತ್ರಿಯ ಸೇವಾ ಸಂಘದವರಿಗೂ, ದಕ್ಷಿಣ ಕನ್ನಡದವರಿಗೂ ಸಂದ ಒಂದು ಪ್ರತಿಭೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಪಡ್ತಾ ಇದ್ದೇನೆ.
ನಾನು ಸರಿಸುಮಾರು ಎಲ್ಲರ ಸಾಮರ್ಥ್ಯ ಮತ್ತು ಮಾಡಿದಂಥ ಕೊಡುಗೆಗಳನ್ನು ಬಹಳ ಹತ್ತಿರದಿಂದ ಕಂಡಿದ್ದೇನೆ. ಅದು ಡಾಕ್ಟರ್ ಎಚ್ ಪ್ರಭಾಕರ್ ಅವರ ಸಾಧನೆಗಳಿರ್ಬೋದು. ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಾನು ಅವರನ್ನ ಭೇಟಿಯಾಗಿದ್ದೇನೆ, ಸನ್ಮಾನ ಮಾಡಿದ್ದೇನೆ, ಅವರ ಬೇರೆ ಬೇರೆ ಕೊಡುಗೆಗಳನ್ನು ಕಂಡಿದ್ದೇನೆ. ಅದೇ ರೀತಿಯಲ್ಲಿ ಡಾಕ್ಟರ್ ಸದಾನಂದ ಪೂಜಾರಿ ಅವರು, ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಅವರು, ಅವರಿಬ್ಬರು ಮಹನೀಯರು ಇಡೀ ಪ್ರಪಂಚದಲ್ಲಿ ಎಲ್ಲರೂ ಕಷ್ಟದಲ್ಲಿರುವಾಗ ಕೊರೋನಾ ಸಂದರ್ಭದಲ್ಲಿ ವೆನ್ಲಾಕನ್ನ ಮುನ್ನಡೆಸ್ಕೊಂಡು ಹೋಗಲಿಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತದೊಂದಿಗೆ ಸಂಪೂರ್ಣವಾಗಿ ಪಣತೊಟ್ಟ ಕೆಲಸ ಮಾಡಿದವರು. ಅವರ ಕೊಡುಗೆಗಳು ಬಹಳ ದೊಡ್ಡದಿದೆ. ಹಾಗಾಗಿ ಡಾಕ್ಟರ್ ಸದಾನಂದ ಪೂಜಾರಿ ಅವರು ಮತ್ತು ಅಣ್ಣಯ್ಯ ಕುಲಾಲ್ ಅವರು ಮಾಡಿದ ಸೇವೆಯನ್ನು, ಅದೇ ರೀತಿ ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ ನಾಗಶ್ರೀ ಗಣೇಶ್ ಶೇರುಗಾರ್ ಅವರು, ಅವರು ಕೂಡ ವೆಯ್ಟ್ ಲಿಫ್ಟಿಂಗ್, ಪವರ್ ಲಿಫ್ಟಿಂಗ್ನಲ್ಲಿ ಬಹಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದ್ದು, ಇದು ಕರಾವಳಿಯ ತುಳುನಾಡಿಗೆ ನಮ್ಗೆ ಇನ್ನಷ್ಟು ಶಕ್ತಿ ಕೊಟ್ಟಂತಾಗಿದೆ. ಅದಕ್ಕೆ ಈ ಈ ಒಂದು ವಿಶೇಷವಾದಂತಹ ಅಭಿನಂದನಾ ಸಮಾರಂಭ. ಯಾವತ್ತು ಕೃಷ್ಣ ಪಾಲೆಮಾರ್ ಅವರು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ವಿಶೇಷತೆ, ವಿನೂತನ ರೀತಿಯಲ್ಲಿ ಬಹಳ ಭರ್ಜರಿಯಲ್ಲಿ ಮಾಡ್ತಾರೆ ಅವರು. ಅವರ ವಿಶೇಷವಾದಂತಹ ಸಾಮರ್ಥ್ಯ, ತಾಕತ್ತು ಮತ್ತು ಅವರ ಇಡೀ ತಂಡದವರ ಪರಿಶ್ರಮ ಆಗಿರುತ್ತೆ. ನಾನು ಇವರು ಕೃಷ್ಣಣ್ಣ ಮೊನ್ನೆ ನನಗೆ ಹೇಳುವಾಗ ನಾನು ನವರಾತ್ರಿ ಮಧ್ಯಡ ಅಂತ ಕೇಳಿದ್ರೆ, ಇದು ಬಲೆ ಅಂತ ಹೇಳಿದ್ರು. ನಾನು ಅವಾಗ ಎಣಿಸ್ಕೊಂಡೆ ಬರ್ತಾ ಇರುವಾಗ, ನಾನು ಹಾಲ್ನಲ್ಲಿ ಒಂದು ಇನ್ನೂರು ಇರ್ಬೋದು ಅಂತ, ಹಾಲ್ ತುಂಬಿ ತುಳುಕ್ತಾ ಇದೆ. ನವರಾತ್ರಿ ಮಧ್ಯದಲ್ಲಿಯೂ ಈ ರೀತಿಯ ಹಾಲ್ ತುಂಬಿ ತುಳುಕ್ತಾ ಇದೆ ಅಂತೇಳಿ ಆದ್ರೆ ನಿಜವಾದ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನ ಕೃಷ್ಣ ಪಾಲೆಮಾರ್ ಮತ್ತು ಅವರ ತಂಡದವರು ಆಯೋಜನೆ ಮಾಡಿದ್ದಾರೆ ಮತ್ತು ಒಳ್ಳೆಯ ಸಾಧಕರನ್ನ ಅವರು ಆ, ಗುರುತಿಸಿಕೊಂಡು ಸನ್ಮಾನ ಮಾಡಿದ್ದಾರೆ ಅಂತ ಹೇಳೋದು ನಾನು ಹೇಳಲಿಕ್ಕೆ ಬಯಸ್ತಾ, ಆ, ಕೊನೆಯದಾಗಿ ಆ ಸ್ವಾಮೀಜಿಯವರಿಗೆ ಕೂಡ ವಿಶೇಷವಾಗಿ ಆ, ದೂರದಿಂದ ಈ ಕಾರ್ಯಕ್ರಮದಲ್ಲಿ ಬಂದು ಉಪಸ್ಥಿತರಿದ್ದು ಸಮಾಜಕ್ಕೆ ಆಶೀರ್ವಚನ ಮಾಡ್ತೀರಿ. ಅದರ ಮಧ್ಯದಲ್ಲಿ ಆ, ತಮ್ಮ ಆಶೀರ್ವಚನದ ಮುಖಾಂತರ ಸಮಾಜಕ್ಕೆ ಇನ್ನಷ್ಟು ಬೆಳಕು ಸಿಗುವಂಥದ್ದು ಆಗಬೇಕು ಅಂತ ಹೇಳೋದು. ಹಾಗೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ.
ನಾನು ಡಿ ಎಂ ಕಾರ್ಡಿಯಾಲಜಿ ಪದವಿಯನ್ನು Shri Jayadeva Institute of Cardiology ಬೆಂಗಳೂರಿನಲ್ಲಿ ಎರಡು ಸಾವಿರನೇ ಇಸ್ವಿಯಲ್ಲಿ ನನಗೆ ಸಿಕ್ತು. ಆಗ ಬೆಂಗಳೂರಿನ ಪ್ರಸಿದ್ಧ ಆಸ್ಪತ್ರೆಯಾದ ಮಣಿಪಾಲ್ ಆಸ್ಪತ್ರೆ ಬೆಂಗಳೂರು, ಅದರಲ್ಲಿ ನನಗೆ ಉದ್ಯೋಗ ಕೊಟ್ಟರು. ಆಗ ನನಗೇನು ನನಗೆ ಅಲ್ಲಿ ಎಲ್ಲ ಯಾಕಂ ಯಾಕಂದರೆ ಮಂಗಳೂರಿನಲ್ಲಿ ಆಗಲಿ ಮಣಿಪಾಲದಲ್ಲಾಗಲಿ ಈ ಆರೋಗ್ಯ ಹೃದಯದ ಸಂಬಂಧಪಟ್ಟ ಚಿಕಿತ್ಸೆಗೆ ಯಾವುದೇ ಒಂದು ಒಂದು ಇನ್ಸ್ಟ್ರೂಮೆಂಟ್ ಆಗಲಿ ಅಥವಾ ಯಾಕಂದರೆ ಹೃದಯಪಟ್ಟ ಸಿಮ್ ಚಿಕಿತ್ಸೆಗೆ ಹಲವಾರು ಇನ್ಸ್ಟ್ರೂಮೆಂಟ್ಗಳ ಅವತ್ತೆ ಅವಶ್ಯಕತೆ ಇದೆ. ಅದಕ್ಕೆ ಕೋಟ್ಯಾನು ಕೋಟ್ಯಾಂತರ ರೂಪಾಯಿ ಖರ್ಚುಗಳ ಅವಶ್ಯಕತೆ ಇದೆ. ಹಾಗಾಗಿ ನಾನು ಮಂಗಳೂರು ಬಗ್ಗೆ ಹೆಚ್ಚು ವಿಶೇಷವಾದ ಒಂದು ಆಲೋಚನೆ ಮಾಡಿರಲಿಲ್ಲ. ಆಗ ನನ್ನ ತಂದೆಯವರು ಹೇಳಿದ್ರು, ನೋಡು ನೀನು ಬೆಂಗಳೂರಿನಲ್ಲಿ ಕೂತ್ರೆ ಅಲ್ಲಿ ನೂರಾರು ಜನ ಕಾರ್ಡಿಯಾಲಜಿಸ್ಟ್ ಇರ್ಬೋದು, ಆದರೂ ಕರಾವಳಿ ಕರ್ನಾಟಕದಲ್ಲಿ ಯಾರೂ ಇಲ್ಲ. ಈ ಜನರು ಪಾಪ ಬಹಳ ಕಷ್ಟಪಡ್ತಾ ಇದ್ದಾರೆ ಮತ್ತು ಇದರ ಕಷ್ಟದೊಂದೇ ಅಲ್ಲ, ಇದ್ರ ಖರ್ಚು ಸಹ ಜಾಸ್ತಿ ಆಗ್ತದೆ. ಬೆಂಗಳೂರು ಹೋಗ್ಬೇಕು, ಅಲ್ಲಿ ಬೊಂಬಾಯಿ ಹೋಗ್ಬೇಕಂದ್ರೆ ಖರ್ಚಿದೆ ಮತ್ತು ಅದರಿಂದ ತೊಂದರೆ ಆಗ್ತದೆ. ಮಂಗಳೂರು ಅಂದರೆ ನಮ್ಮವರು ಕೆಲವರು ಇದ್ದಾರೆ, ಆದರೂ ಸಹ ಈಗ ನಾವು ಇಲ್ಲಿ ಯಾವುದೇ ಒಂದು ಪರಿಚಯ ಆಗಲಿ, ಇಲ್ಲಿ ಮ ಜನರನ್ನು ಸಂಪರ್ಕ ಮಾಡೋದು ಹೇಗೆ ಅಂತ ಕೇಳಿದಾಗ ಅವರು ಹೇಳಿದ್ರು, ನೀವು ಶ್ರೀಯುತ ಕೃಷ್ಣ ಪಾಲೆಮಾರ್ ಅಂತ, ಅವ್ರು ಅವರು ಸಹ ಕೃಷ್ಣಣ್ಣ ಅಂತ ಕರೆಯುವುದು, ಕೃಷ್ಣಣ್ಣ ಅಂತ ನಮ್ಮವರು ಇದ್ದಾರೆ, ನೀವು ಅವ್ರಿಗೆ ಒಂದು ಫೋನ್ ಮಾಡಿ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ನನಗೆ ಅವ್ರ ಹತ್ರ ನಂಬರ್ ಇಲ್ಲ, ನಾನು ಹೇಗೆ, ಇಲ್ಲ ನಾನೇ ಮಾಡಿಕೊಡ್ತೇನೆ ಅಂತ ಅವರು ಫೋನ್ ಮಾಡಿಕೊಟ್ರು ನನಗೆ. ನನಗೆ ಇನ್ನೂ ಸಹ ನೆನಪಿದೆ, ನಾನು ಮಂಗಳೂರಿಗೆ ಬರ್ತೇನೆ ಅಂತ ಹೇಳಿದಾಗ ಅವರು, ಇಲ್ಲ ಬನ್ನಿ, ನೀವು ತೊಂದರೆ ಇಲ್ಲ, ನಿಮಗೆ ಎಲ್ಲ ಅನುಕೂಲವನ್ನು ಮಾಡಿಕೊಡ್ತೇನೆ, ಅಂದ ಅಂದರೆ ನಿಮಗೆ ಇಲ್ಲಿ ಬೇಕಾದ ಸೌಲಭ್ಯ ಮತ್ತು ಜನಪರಿಚಯವನ್ನೆಲ್ಲ ಮಾಡಿಕೊಡ್ತೇನೆ, ಬನ್ನಿ ಅಂತ ಹೇಳಿದರು. ಅಷ್ಟು ದೊಡ್ಡ, ಯಾಕಂದರೆ ಇದನ್ನು ನಾನು ಹೇಳಬೇಕು, ನನಗೆ ಯಾಕೆ ಎಲ್ಲರೂ ಎಲ್ಲರೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಜನ ಕೃತಜ್ಞತೆ, ನೀವು ಯಾರಿಗೆ ನಿಮ್ಮ ಮೊದಲು ಮೊದಲಾಗಿ ನಿಮ್ಮ ತಂದೆ ತಾಯಿಗೆ ಕೃತಜ್ಞತರಾಗಿರಬೇಕು, ಎರಡನೇದಾಗಿ ನಿಮ್ಮ ಗುರು ಹಿರಿಯರಿಗೆ, ನಿಮ್ಮ ಸಮಾಜದವರಿಗೆ, ನಿಮ್ಮಲ್ಲಿ ನಿಮ್ಮನ್ನು ಸಹಾಯ ಯಾರು ಮಾಡಿರ್ತಾರಲ್ಲ ಅವರನ್ನು ನೀವು ದಿವಸ ನೆನೆಸ್ಬೇಕು. ಆಗಲೇ ನೀವು ಉನ್ನತಕ್ಕೆ ಉನ್ನತ ದಾರಿಗೆ ಅದೊಂದು ದಾರಿ ಅಂತ ನಾನು ಎಣಿಸ್ಕೊಂಡಿದ್ದೇನೆ.
ಇವತ್ತು ನಾನು ಅದೇ ದಿನಕ್ಕೆ ಸೋಮವಾರ ದಿನ ಮೂವತ್ತು ಪೇಷಂಟ್ ನೋಡ್ತೇನೆ, ಎವರೇಜ್ ಆಗಿ ಇಪ್ಪತ್ತು ಪೇಷಂಟ್ ನೋಡ್ತೇನೆ, ತಿಂಗಳಿಗೆ ಅರವತ್ತು ಹೊರಗಡೆ ಮಾಡ್ತೇನೆ. ವೆಲ್ಲಕ್ಕಲ್ಲಿ ಸುಮಾರು ನೂರೈವತ್ತು ಸರ್ಜರಿಯನ್ನು ಎನ್ ಟ್ರಾನ್ಸ್ಪ್ಲಾಂಟ್ ಬಿಟ್ಟು ಎಲ್ಲ ಸರ್ಜರಿಯನ್ನು ಮಾಡ್ತೇನೆ. ಅದು ಭಗವಂತನ ಭಗವಂತನ ಆಶೀರ್ವಾದ ಅಂತ ಹೇಳಿದ್ದೇನೆ. ಕೃಷಿ ಕುಟುಂಬದಿಂದ ಸಣ್ಣದಿರುವಾಗ ಎಸ್ ಎಲ್ ಸಿವರೆಗೆ ನವೆಂಬರ್ ಬಂದರೆ ಗದ್ದೆಯಲ್ಲಿ ಕೆಲಸ ಮಾಡುವವರು. ನನ್ನ ಹೆಂಡತಿ ಹತ್ರ ಕೇಳಿ, ಪೋದು ಪೋದು ಈರೇನು ಮದುವೆ ಆಯ್ನ ಅಂತ ಹೇಳ್ತಾರೆ. ಈಗ ಖುಷಿಯಲ್ಲಿರಬೇಕು, ಸ್ವಲ್ಪ ಹೆಸರು ಮಾಡಿದ್ದೇನೆ. ಅವರು ಇಲ್ಲಿ ಮಂಗಳೂರಿನವರು, ಹಾಗೆ ಹೇಳಿಲ್ಲ, ಮನಸ್ಸಲ್ಲೆಲ್ಲ ಅನ್ಕೋತಾರೆ. ವೆನ್ಲಾಕಡ್ ಯಾನ್ ಬನ್ನಾಗ ಡಯಾಲಿಸಿಸ್ ಐವ ಜನ ವೆಯ್ಟಿಂಗ್ ಇತ್ತು ಸರ್, ಐವ ಜನ ಎರಡು ಸಾವಿರದ ಹದಿನಾರು. ಯಾನ್ ಆ್ಯಕ್ಚುಲಿ ಅವು ನೆಫ್ರಾಲಜಿಸ್ಟ್ ಬರ್ಪುಂಡು, ಯಾನ್ ಯುರಾಲಜಿಸ್ಟ್ ಮಾತ ಬತ್ತದ ಎಂಕ್ ನೆರ್ಪಿನಿ. ಈ ಎಂಚಿನ ಡಾಕ್ಟ್ರಿಯ ಒಂಜಿ ಐವ ಜನಕ್ಕೆ ಡಯಾಲಿಸಿಸ್ ಮಲ್ಪರೆ ಆಮಂಡೆ ಯಾನ್ ಮೂಲೆ ಹೆಡ್ಡತ್ತು ಹೆಡ್ ಬೇತೆ ಒಂಜಿ ಆರೋಗ್ಯ ಸಚಿವರ ನನ್ನ ಉಸ್ತುವಾರಿ ಸಚಿವರ ಪಾತಿರ್ಲಿ ಮಕ್ಕ ನನಗೆ ನನ್ನ ಮೇಲೆ ಇತ್ತು, ನನ್ನ ಒ ಪಿ ಡಿಯ ಮೇಲೆ ಡಯಾಲಿಸಿಸ್ ಇತ್ತು. ಯಾಕೆಂದರೆ ಅವರಿಗೆ ವೆಯ್ಟಿಂಗ್ ಕೊಡೋದು ಇವರು ಅರವತ್ತು ಜನ ವೆಯ್ಟಿಂಗ್. ಅವರಿಗೆ ಫೋನ್ ಮಾಡುವಾಗ ಒಂದು ಒಂದು ತಿಂಗಳು ಬಿಟ್ಟ ಖಾಲಿ ಆಗ್ತದೆ, ಸ್ಲಾಟ್ ಖಾಲಿ. ಫೋನ್ ಮಾಡುವಾಗ ಅಪ್ಪ ಇಲ್ಲ, ಯಾಕಂದರೆ ಡಯಾಲಿಸಿಸ್ ಇಲ್ಲದ್ರೆ ಅಪ್ಪ ಎಲ್ಲಿ ಇರ್ತಾರೆ? ಸೊ ಇಂಥ ಪರಿಸ್ಥಿತಿಯಲ್ಲಿ ನಾನು ರೋಟರಿ ಕ್ಲಬ್ಗೆ ಹೋದೆ. ಏನೇನೋ ಕೊಡ್ತೀರಾ, ಒಂದು ಡಯಾಲಿಸಿಸ್ ಮಿಷಿನ್ ಕೊಡಿ ಮಾರ್ರೆ, ನನಗೆ ಜನಗಳ ಬೈ ತಿಂದು ತಿಂದು ಸಾಕಾಯಿತು. ನಂಗೆ ಕೇಳ್ತಾರೆ, ನಿನಗೆ ಸನ್ಮಾನ ಆಯಿತು, ನೀನು ಎಂಥದಕ್ಕೆ ಇಲ್ಲಿ ಒಂದು ನಾಲ್ಕು ಡಯಾಲಿಸಿಸ್ ಮಿಷಿನ್ ಹಾಕು ಅಂತ ಜೋರು ಮಾಡಿದವರಿದ್ದಾರೆ. ನಾಲ್ಕು ಡಯಾಲಿಸಿಸ್ ಮಿಷಿನ್ ರೋಟರಿಯವರು ಕೊಟ್ಟರು, ಅವರಿಗೆ ನೀವು ಚಪ್ಪಾಳೆ ಕೊಡಬೇಕು. ಆಮೇಲೆ ನಾವು I M ಎಲ್ಲಿ ನಮ್ಮ ಅಣ್ಣಯ್ಯ ಕುಲಾಲ್, ರಂಜನ್ ರಾವ್, ಕೆ ಆರ್ ಕಾಮತ್ ಇಲ್ಲಿದ್ದರು, ಮತ್ತು ಜಿ ಕೆ ಭಟ್ರು ಇಲ್ಲಿದ್ದಾರೆ ಯುವಕರು, ಅವರು ಕೂಡ ಯುವಕರು. ಎಷ್ಟು ವಯಸ್ಸು ನಿಮ್ಮದು? ಎಪ್ಪತ್ತ್ಮೂರು. ಅವರು ಯುವಕರು ಅಂತ ಹೇಳ್ತೇನೆ. ಸೊ ಹಾಗಾಗಿ ಇವರೆಲ್ಲರ ಒಂದು ತಂಡ ವೀರೇಂದ್ರ ಹೆಗ್ಡೆ ಅವರ ಹತ್ರ ಹೋದರು ಸರ್. ಹೋಗಿ ಐದು ಮಿಷಿನ್ ಕೊಡ್ಬೇಕಂತ ಹೇಳಿದ್ರು. ಎರಡು ಮಿಷಿನನ್ನು ಒಂದೇ ತಿಂಗಳಲ್ಲಿ ಕೊಟ್ಟರು. ಏ ಅಲ್ಲಿಗೆ ಆರು ಮಿಷಿನ್ ಆಯಿತು. ಇನ್ನೊಂದು ಯುವವಾಹಿನಿ ಸಂಸ್ಥೆಯವರು ಸು ಒಂದು ಮಿಷಿನನ್ನು ಕೊಟ್ಟರು. ಸುಮಾರು ಒಂದು ಮಿಷಿನ್ಗೆ ಎಂಟೂವರೆ, ಏಳು ಮಿಷಿನ್ ಆಗಿದೆ. ಆಮೇಲೆ ನಾವು ವೇದವ್ಯಾಸರು ಇಲ್ಲಿ ಇಲ್ಲ, ವೇದವ್ಯಾಸ ಹತ್ರ ಅಣ್ಣಯ್ಯ ಕುಲಾಲ್ ನಾನು ಹೋಗಿ ಹೇಳಿದ್ದು ಒಂದು ನೆಫ್ರಾಲಜಿಸ್ಟ್ ಎರಡು ಕೊಡಿ ಅಂತ. ಅವರು ಆಗಿನ ಡಿ ಸಿ ರಾಜೇಂದ್ರ, ನಾವು ನೆನಪಿಸ್ಬೇಕಾದ್ರೆ ವೈದ್ಯರು ಕೂಡ, ನಮ್ಮ ಆತ್ಮೀಯ ಮಿತ್ರರು ಕೂಡ, ಅವರು ಇಮಿಡಿಯೇಟ್ ಮಣಿಪಾಲಕ್ಕೆ ಫೋನ್ ಮಾಡಿ ಎರಡು ನೆಫ್ರಾಲಜಿಸ್ಟ್ ಅಪಾಯಿಂಟ್ಮೆಂಟ್ ಮಾಡಿದರು. ಇವತ್ತು ಮತ್ತು ನಮ್ಮ ಐತಾಳ್ರಿದ್ದಾರೆ, ಯಕ್ಷಗಾನ ಕಲಾವಿದರು, ಅವರು ಕೂಡ ನಮ್ಮೊಟ್ಟಿಗೆ ಬಂದಿದ್ದರು, ಅಲ್ಲಿದ್ದಾರೆ. ಎಸ್ ಎಂ ಐತಾಲ್, ಸತ್ಯಮೂರ್ತಿ ಐತಾಲ್ ಕಲಾವಿದರು ಮತ್ತು ಸೀನಿಯರ್ ಅವರು. ಅವರು ಕೂಡ ಎಪ್ಪತ್ತೆರಡು ಕಾಣ್ತಾರೆ, ಇಪ್ಪತ್ತೆರಡು ಅವರಿಗೆ ವಯಸ್ಸು ಇಪ್ಪತ್ತೆರಡು. ಸೊ ಹಾಗಾಗಿ ಇವತ್ತು ನೀವು ನಾವು ಏನು ಮಾಡಿದ್ದೇವೆ ಅಂತ ಆ ಎಂಟು ಮಿಷಿನನ್ನು ಕೊಟ್ಟಂತಹ ಅದು ಪ್ರಚಾರ ಆಗಿ ಆಗಿ ಇವತ್ತು ಮೊನ್ನೆ ನಮ್ಮ ಸನ್ಮಾನ್ಯ ಗುನೇ ದಿನೇಶ್ ಗುಂಡೂರಾವ್ ಅವರು ಎಷ್ಟು ಮಿಷಿನ್ ಇದೆ ಸರ್ ಈಗ? ಇಪ್ಪತ್ತಾರು ಮಿಷಿನ್ ಇದೆ. ದಿನಕ್ಕೆ ಸುಮಾರು ನೂರು ಜನರಿಗೆ ಆಗ್ತದೆ. ಇಷ್ಟು ಮಾಡಿದರೂ ಕೂಡ ಬೈಯುವವರು ಇದ್ದಾರೆ ನೋಡಿ. ನಮ್ಮಲ್ಲಿ ವೆನ್ಲಾಕಲ್ಲಿ ಡಯಾಲಿಸಿಸ್ ಇದು I C U ಇರಲಿಲ್ಲ sir, I C C I C U ಇರಲಿಲ್ಲ ಒಂದು ಇಪ್ಪ ಹದಿನೈದು ವರ್ಷದ ಹಿಂದೆ. ಐದಾಯಿತು ಬೈತಾ ಇದ್ರು. ಆಮೇಲೆ ಇನ್ನು ಲಾಸ್ಟ್ ಗೌರ್ಮೆಂಟಲ್ಲಿ ಯಾರೋ ಬೈದರು, ಎಂತ I C U ಇಲ್ಲ ಅಂತ. ತೆಗೆದು ಬಸ್ ಟಿಕೆಟ್ ಮಾಡಿದಾಗೆ ಎಂಬತ್ತು ಮಾಡಿದರು.
ಎಂಬತ್ತು I C ಎಂಬತ್ತಿದೆ ಸರ್, ಈಗ ತೊಂಬತ್ತೆರಡು I C ಇದೆ. ಆದರೂ ಕೂಡ ಬೈತಾರೆ ಡಿಸ್ಟ್ರಿಕ್ಟ್ ಸರ್ಜನ್ ಕೇಳಿ. ಜೀವನದಲ್ಲಿ ನಮಗೆ ಅಧಿಕಾರ ಎನ್ನುವಂಥದ್ದು ಜನಸೇವೆ ಮಾಡಲಿಕ್ಕೆ ನಾಲ್ಕು ಜನರ ಪ್ರೀತಿ ಗಳಿಸಬೇಕು. ಹಾಗಾಗಿ ಕೃಷ್ಣ ಪಾಲೆಮಾರವರು, ಈ ರಾಮಕ್ಷತ್ರಿಯ ಸಂಘದವರು ನಮ್ಮನ್ನು ಕರೆದು, ನಾವು ಕೃಷಿ ಮೂಲದಿಂದ ಬಂದವರು, ನಾನು ಮುಂದೆ ಅಕ್ಟೋಬರಲ್ಲಿ I M A president ಕೂಡ ಆಗಲಿಕ್ಕಿದ್ದೇನೆ. ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರನ್ನು ಮುಖ್ಯ ಅತಿಥಿಯಾಗಿ ಕರೆದಿದ್ದೇನೆ ಸರ್. ಸಿ ಎನ್ ಮಂಜುನಾಥ್ ಅತಿಥಿಯಾಗಿ ಬರಲಿಕ್ಕಿದ್ದಾರೆ. ಇವರನ್ನು ಕೂಡ ನಾನು, ಲೀಲಾಕ್ಷ ಕರ್ಕೇರರು ಅವರ ತಮ್ಮ ಅಣ್ಣ ಎಲ್ಲ ನನ್ನ ಪೇಷಂಟು, ನಮ್ಮ ಮೇಲೆ ನಂಬಿಕೆ ಇಟ್ಟು ನನಗೆ ನಮ್ ಇನ್ನೂ ನಂಬಿಕೆ ಇಡ್ಬೋದು. ನಾನು ಎಂಟು ಸಾವಿರ ಆಪರೇಷನ್ ಆಯಿತು, ಏನು ತೊಂದರೆ ಇಲ್ಲ. ಈ ಪ್ರೀತಿಯಿಂದ ಕೊಟ್ಟಂಥ ಈ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಬಹಳ ಹರ್ಷ ಪಡ್ತೇನೆ.
ಈ ಭಾಗದಲ್ಲಿ ರಾಮಕ್ಷತ್ರಿಯ ಸೇವಾ ಸಂಘ ಅಂದರೆ ಈ ಭಾಗ ಜಪ್ಪಿನ ಮೊಗರು, ಜಪ್ಪು, ಬೋಳಾರ, ಮಂಗಳದೇವಿ, ಎಮ್ಮೆಕೆರೆ, ಪಾಂಡೇಶ್ವರದವರೆಗೆ ಇದು ನಿಮ್ಮ ರಾಮಕ್ಷತ್ರಿಯ ಸಮುದಾಯದ ಕಾಶಿ. ಇಲ್ಲಿ ಶ್ರೀರಾಮನ ಹಾಗೆ ಒಂದು ನ್ಯಾಯ ಮಾಡಿದಿರಿ ನೀವು. ಏನಂದ್ರೆ ಖಾಲಿ ಜಾತಿಯವರನ್ನ ಕರ್ಕೊಂಡು ಒಂದು ಸನ್ಮಾನ ಮಾಡಿಲ್ಲ. ರಾಮಕೃಷ್ಣನ ರಾಮಚಂದ್ರನ ನ್ಯಾಯ ಅಂದ್ರೆ ನಮ್ಮ ಪಾಲೆಮಾರವರು ಅವರು ಕೃಷ್ಣ ರಾಮನ ನ್ಯಾಯ ಮಾಡಿ ಬೇರೆ ಬೇರೆ ಸಮಾಜದವರನ್ನ ಕರ್ಕೊಂಡು ಸನ್ಮಾನ ಮಾಡಿದಿರಿ. ಇದು ನನಗೆ ಖುಷಿ ಕೊಟ್ಟಿದೆ. ನೋವು ಯಾರಿಗಿಲ್ಲ ಹೇಳಿ. ನಾನು ಐದನೇ ಕ್ಲಾಸಿಗೆ ಡ್ರಾಪ್ ಔಟ್ ಆದೆ, ಹತ್ತನೇ ಕ್ಲಾಸಿಗೆ ಗೊತ್ತಿಲ್ಲದೆ ಹೋಟ್ಲಿಗೆ ಹೋದೆ, ಅದೆಲ್ಲ ಕತೆಗಳು ಬೇಕಷ್ಟು ಇರ್ಬೋದು ನನ್ನ ಬಗ್ಗೆ. ಎಂ ಬಿ ಬಿ ಎಸ್ ಮಾಡುವಾಗ ಒಮ್ಮೆ ಡ್ರಾಪ್ ಔಟ್ ಆಗಿ ಹೋಗಿ ದುಡ್ಡಿಲ್ಲದೆ ಯಾರ್ಯಾರೋ ಸಾಕಿದ್ರು, ಶೆಟ್ರು ಭಟ್ರು ಯಾರೆಲ್ಲ ಸಾಕಿದ್ರು, ಅದೆಲ್ಲ ಬೇರೆ ಕತೆಗಳು. ನನ್ನ ಕತೆಗಳ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ, ರವಿ ಬೆಳಗೆರೆಯೇ ಬರೆದಿದ್ದಾನೆ. ಶರಾಬು ಅಂಗಡಿಯಲ್ಲಿ ಚಕ್ಕುಲಿ ಮಾರುತ್ತಿದ್ದ ಹುಡುಗ ವೈದ್ಯನಾದ ಬಗ್ಗೆ ಅಂತ ರವಿ ಬೆಳಗೆರೆ ಬರೆದು. ಆದರೆ ಆ ಕಷ್ಟಗಳು ನಂದೇನು ದೊಡ್ಡದಲ್ಲ. ಶಾಂತರಾಮ್ ಶೆಟ್ಟರ ಕತೆ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ನಲವತ್ತನೇ ವರ್ಷದಲ್ಲಿ ಕ್ಯಾನ್ಸರ್ ಬಂದು ಕ್ಯಾನ್ಸರನ್ನು ಜಯಿಸಿ ಇವತ್ತು ನಮ್ಮನ್ನು ಮುಟ್ಟಿದ್ರೆ ಹತ್ತು ವರ್ಷ ಶಕ್ತಿ ಕೊಡೋ ತಾಕತ್ತಿರುವವರು. ಅವರ ಪಕ್ಕದ ಮನೆಯಿಂದ ಬಂದವ ನಾನು. ನನಗೆ ನನ್ನ ಕನಸನ್ನು ಎಣ್ತಿರ್ಲ, ನಾನು ಡಾಕ್ಟರ್ ಆಗ್ತೇನೆ, ವೆನ್ಲಾಕ್ ಹಾಸ್ಪಿಟ್ಲಿಗೆ ಬರ್ತೇನೆ, I M ಎದ ರಾಜ್ಯ ಅಧ್ಯಕ್ಷನಾಗ್ತೇನೆ, ಏಳು ಲಕ್ಷ ವೈದ್ಯರಿರುವ ನಮ್ಮ I M ಎಯ ಪ್ರಶಸ್ತಿ ತಗೊಳ್ತೇನೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದಕ್ಕೆಲ್ಲ ಪ್ರೇರಣೆ ಶಾಂತರಾಮ್ ಶೆಟ್ಟರು. ನಮ್ಮ ಊರಿನ ಹುಡುಗ ಅಂತ ನನ್ನ ಬೆನ್ ತಟ್ಟಿ ನಮ್ಮ ಜಾತಿಯವ್ರು ಹತ್ತು ಜನವೂ ಇಲ್ಲ ಡಾಕ್ಟ್ರು. ಪಾಲಿಮಾರ್ ಹೇಳ್ತಿದ್ರು ಸಮಾಜದವರ ಸೇವೆ ಮಾಡಬೇಕು ಅಂತ. ನಾನು ಬೆಳಿಗ್ಗೆ ಆರು ಗಂಟೆಗೆ ಎದ್ದು, ಇವತ್ತು ನನ್ನನ್ನು ಎಬ್ಬಿಸೋದು ಪೇಷಂಟ್ಗಳು ಆರು ಗಂಟೆಗೆ ಫೋನ್ ಮಾಡಿ, ಆರು ಗಂಟೆಗೆ ಹೋಗಿ ಹಳ್ಳಿಯಲ್ಲಿ ನಾನು ಕ್ಲಿನಿಕ್ ಮಾಡ್ತಿದ್ದೆ. ಹರೇಕಳ, ಪಾವೂರು, ವರ್ಕುಳ, ವೀರನಗರ, ಫೈಸಲ್ ನಗರ, ಕಣ್ಣೂರು ಇಲ್ಲೆಲ್ಲ ಕ್ಲಿನಿಕ್ ಮಾಡ್ತಿದ್ದೆ. ಯಾಕಂದರೆ ಆರು ಗಂಟೆಗೆ ಹೋಗಿ ನಾನು ಹೋದರೆ ಕೂಲಿಗೆ ಹೋಗುವವರಿಗೆ ಅಲ್ಲಿ ಬಂದು ಮದ್ದು ತಗೊಂಡು ಹೋಗ್ಲಿಕ್ಕಾಗ್ತದೆ. ಮಕ್ಕಳಿಗೆ ಹುಷಾರಿಲ್ದಿದ್ರೆ ಆ ಕೂಲಿ ಮಾಡುವವರಿಗೆ ಇಡೀ ದಿನ ಡಾಕ್ಟ್ರನ್ನ ಕಾದ್ರೆ ಒಂದಿನದ ಇನ್ಕಮ್ ಹೋಗ್ತದೆ. ಅದು ಹೋಗಬಾರ್ದು, ಯಾಕಂದ್ರೆ ನಾನು ಒಬ್ಬ ಕೂಲಿ ಮಾಡುವ ಕುಟುಂಬದಿಂದ ಬಂದವ, ಸಮಾಜದ ಶಿಶು ನಾನು. ನಿಮ್ಮೆಲ್ಲರ ಋಣ ನನ್ನ ಮೇಲಿದೆ. ಈ ಪರಿಸರದಲ್ಲಿರುವವರು, ನಾನು ಇಲ್ಲೇ ಪ್ರಾಕ್ಟೀಸ್ ಮಾಡುವವನು. ಎಲ್ಲರೂ ಪಾಲಿಮಾರ್ ಒಂದ್ಸಲ ನಂಗೆ ಅಪ್ಲಿ ಅರ್ಜಿ ಕೊಟ್ಟರೆ ಹತ್ತು ನೂರು ಜನ ಬಂದು ಕೊಟ್ಟಿದ್ದಾರೆ. ಸರ್ ಈರೆಲ್ಲದಿಗೆ ಎಷ್ಟತ್ತೆ ಪಾಲಿಮಾರ್ ಇದ್ದಾರತ್ತ, ಇರ್ನ ಲೆಟರ್ ಪುದರ್ ಉಂಟು ಅಂತ ಈ ಪರಿಸರದಲ್ಲಿ ನಾನು ಇಲ್ಲೇ ಮುಳಿತ್ಲಲ್ಲೇ ಪ್ರಾಕ್ಟೀಸ್ ಮಾಡುವವನು.
ನನ್ನ ಈ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ನಿಮ್ಗೆಲ್ಲರಿಗೂ ಹೃದಯಪೂರ್ವ ಹೃದಯಪೂರ್ವಕವಾದ ವಂದನೆಗಳು. ಮೊದಲಿಗಾಗಿ ನಾನು ನನ್ನ ತರಬೇತಿಗರಾದಂಥ ಪ್ರಮೋದ್ ಕುಮಾರ್ ಶೆಟ್ಟಿ, ಇವರು ಆಳ್ವಾಸ್ನ ವೇಟ್ ಲಿಫ್ಟಿಂಗ್ ಹಾಗೂ ಪವರ್ ಲಿಫ್ಟಿಂಗ್ ಕೋಚ್ ಆಗಿರ್ತಾರೆ. ನಾನು ಆಕ್ಚುಲಿ ಕಬಡ್ಡಿ ಪ್ಲೇಯರ್. ನನ್ ಲಿಫ್ಟಿಂಗ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಸೊ ನನ್ನ ಪರ್ಸೆಂಟಿ ನೋಡಿ, ನೀ ಲಿಫ್ಟಿಂಗ್ ಮಾಡ್ಬೋದು ಅಂತಂದ್ರು. ಜಸ್ಟ್ ನಮ್ಗೆ ಟ್ವೆಂಟಿ ಕೆಜಿ ಕೂಡ ಲಿಫ್ಟ್ ಮಾಡಕ್ ಆಗ್ತಿಲ್ಲ ಆಗಿತ್ತು. ಇವತ್ತು ಬರೋಬ್ಬರಿ ಐನೂರ ಎಂಬತ್ತು ಕೆಜಿ ವೇಟ್ ಲಿಫ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇವಾಗ ನಾನು ಇದ್ದೇನೆ. ನನಗೆ ತುಂಬಾ ಖುಷಿ ಆಗತ್ತೆ. ಸೊ ನಾನು ಇವನ್ ನಾನು ಕಾಂಪಿಟೇಷನ್ಸ್ ಟೈಮಲ್ಲಿ ಫಾಲ್ ಡೌನ್ ಆಗಿ ಬಿದ್ಬಿಟ್ಟೆ ವೇಟ್ ಜೊತೆ. ಬಿದ್ದ ತಕ್ಷಣ ನಾನು ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಡಾಕ್ಟರ್ ಹೇಳಿದ್ರು ಡಿಸ್ಕ್ ಬಲ್ಜ್ ಆಗಿದೆ ಎಲ್ ಫೋರ್ ಎಲ್ ಫೈವ್ ಅಂತ. ಹೀಗಾಗಿ ನನ್ನ ಜೊತೆ ಒಬ್ರು ಅಣ್ಣ ಇದ್ರು, ಅವ್ರಿಗೂ ಕೂಡ ಡಿಸ್ಕ್ ಬಲ್ಜ್ ಆಗಿತ್ತು. ನಾಗಶ್ರೀ ನಾನೇ ಲಿಫ್ಟಿಂಗ್ ಬಿಡ್ತಿದ್ದೆ, ಸೊ ನೀ ಲಿಫ್ಟಿಂಗ್ ಮಾಡ್ಬೇಡ, ನಿನ್ ಕೈಲಿ ಆಗಲ್ಲ ಅಂತಂದ್ರು. ಒಂದೂವರೆ ವರ್ಷ ಕಂಟಿನ್ಯೂಸ್ ಆಗಿ ನಾನು ಬೆಡ್ ರೆಸ್ಟ್ ಅಲ್ಲಿ ಇದ್ದೆ. ವಿತಿನ್ ಸಿಕ್ಸ್ ಮಂತ್ ಅಲ್ಲಿ ಮತ್ತೆ ಚಾಲೆಂಜ್ ತಗೊಂಡು ನಾನು ಮತ್ತೆ ಮೆಡಲ್ ಮಾಡಿದ್ದೇನೆ. ನಂಗೆ ಅದು ತುಂಬಾ ಹೆಮ್ಮೆಯ ವಿಷಯ. ಯಾಕಂದ್ರೆ ಇಲ್ಲಿ ಮೂರು ಜನ ಡಾಕ್ಟರ್ ಇದ್ದಾರೆ, ಬೇರೆ ಬೇರೆ ಹಂತದಲ್ಲಿ ಅವರೆಲ್ಲ ಸಾಧನೆ ಮಾಡಿದ್ರು. ಅವರೆಲ್ಲ ಮಾತು ನೀವು ಕೇಳಿರ್ಬೋದು. ಎಲ್ಲರೂ ಫೇಲ್ಯೂರ್ ಆಗಿ ಬಂದಿದ್ದಾರೆ. ಅದೊಂದು ಥಾಟ್ ಇದಿಲ್ಲ, failure is stepping stone to success ಅಂತ. ಎಲ್ಲ ಸಕ್ಸಸ್ ಪರ್ಸನ್ ಹಿಂದೆ ಒಂದು ಫೇಲ್ಯೂರ್ ಸ್ಟೋರಿ ಇದ್ದೇ ಇರುತ್ತೆ. ನಾನು ಹೇಳ್ದೆ ಇಲ್ಲಿರೋ ಎಲ್ಲ ವ್ಯಕ್ತಿಗಳಿಗೂ ಒಂದೊಂದು ಪ್ರತಿಭೆ ಇದೆ, ಅದನ್ನ ನೀವೇನ್ ಮುಚ್ಚಾಕ್ತಿದ್ದೀರಾ? ಹಾರ್ಡ್ ವರ್ಕ್ ಮಾಡಿ, ಎಲ್ಲ ನಿಮ್ ಕೈಲಿರುತ್ತೆ. ಆಗಲ್ಲ ಅಂತ ಹೇಳ್ತಾರೆ, ನಿಮ್ಮ ನೀವೇ ಪುಷ್ ಮಾಡ್ಕೊಬೇಕು. ನೆಕ್ಸ್ಟ್ ಇಯರ್ ಕಾಮನ್ವೆಲ್ತ್ ಕಾಂಪಿಟೇಷನ್ಸ್ ಇದೆ, ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೆ ಇಂಡಿಯಾ ಪರವಾಗಿ. ಮತ್ತೆ ಇಂಡಿಯನ್ ಫ್ಲಾಗ್ ಹಿಡಿಬೇಕು ಅಂತ ಆಸೆ ಇದೆ. ನಿನ್ ಕೈಲಿ ಏನು ಆಗಲ್ಲ, ನೀನ್ ಮಾಡಿ ತೋರ್ಸು. ಅಷ್ಟು ನಾನು ಇಷ್ಟು ಎಲ್ಲ ಅಚೀವ್ಮೆಂಟ್ ಆಗೋ ಕಾರಣ ನಮ್ಮ ತಾಯಿ, ಅವರಿಗೆ ಎಲ್ಲ ಕ್ರೆಡಿಟ್ ಹೋಗ್ಬೇಕು. ಎಷ್ಟೊಂದ್ ಜನ ಹೇಳ್ತಾರೆ, ಎಷ್ಟೊಂದ್ ಜನ ಫಂಕ್ಷನ್ ಕರೀತಾರೆ, ನಿನ್ನ ಈ ಅಚೀವ್ಮೆಂಟ್ ನಿಮ್ದಲ್ಲ ನಿಮ್ ತಾಯಿ ಸಲ್ಬೇಕು ಅಂದ್ರೆ ಅದು ನಿಜವಾಗ್ಲೂ ಗ್ರೇಟ್, ನಮ್ ತಾಯಿಗೆ ಸಲ್ಬೇಕು. ಯಾಕಂದ್ರೆ ನಮ್ಗೆ ಅಷ್ಟು ಸಪೋರ್ಟ್ ಆಗಿದ್ದಾರೆ. ನೇಗಿಲ್ ಹೂಳ್ತಾರಲ್ವಾ, ಅದು ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲವತ್ತೆ ಕೊಡಲ್ಲ. ಹಾಗೆ ಕೂಡ ನಮ್ಮ ಮಾವ ನಮ್ಗೆ ತುಂಬಾ ಸಪೋರ್ಟ್ ಆಗಿದ್ದಾರೆ. ಹೀಗ್ ಮಾಡು, ಹಾಗ್ ಮಾಡು, ಈ ತರ ಮಾಡು, ಮುಂದ್ಗಡೆ ಬರ್ಬೇಕು ಅಂತ ತುಂಬಾ ಸಪೋರ್ಟ್ ಆಗಿದ್ದಾರೆ. ಒಂದು ಅಪಾರ ಒಂದು ಶಕ್ತಿ ಇದೆ, ನೀನ್ ಮಾಡು, ನಾನು ಹೆಲ್ಪ್ ಮಾಡ್ತೇನೆ ಅಂತ ಹೇಳ್ತು. ಅದೇ ನಮ್ ನಾಗರಾಜ್ ಕಾಮಧೇನು ಸರ್, ಅವ್ರಿಗೊಂದು ದೊಡ್ಡ ಚಪ್ಪಾಳೆ ತಟ್ಟಿ. ಇವತ್ತು ನಾನೊಂದು ಏಷ್ಯನ್ ಯೂನಿವರ್ಸಿಟಿ ಮೆಡಲ್ ಮಾಡೋ ಕಾರಣ ಅವ್ರು, ಅವ್ರಿಗೊಂದು ದೊಡ್ಡ ಚಪ್ಪಾಳೆ. ನಮ್ಮ ಅಕ್ಕ ಇದ್ದಾರೆ, ಇಬ್ರು ಅಕ್ಕ, ಅವ್ರು ನಮ್ಮ ತಾಯಿ ಸಮಾನ. ನಾನು ಅವ್ರಿಗೆ ಯಾವತ್ತೂ ಆಭಾರಿ ಆಗಿರ್ತೇನೆ.